ಮಾನ್ವಿ ಪಟ್ಟಣದಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದ್ದು ಸಾರ್ವಜನಿಕರು ತೀವ್ರ ಆತಂಕಕ್ಕೆ ಒಳಗಾಗಿದ್ದಾರೆ. ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವಂತೆ ಆಗ್ರಹಿಸಿ ಇಂದು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳ ಬಳಗದಿಂದ ಮಾನ್ವಿ ಪುರಸಭೆ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗಿದೆ. ಮನವಿ ಪತ್ರ ಸಲ್ಲಿಸಿ ಅಪ್ಪು ಅಭಿಮಾನಿಗಳು ಆದ ಸಾಜಿದ್ ಮತ್ತು ರಾಜೇಶ್ ಮಾತನಾಡಿ, ಮಾನ್ವಿ ಪಟ್ಟಣದಾದ್ಯಂತ ಬೀದಿ ನಾಯಿಗಳ ಸಂಖ್ಯೆ ಮಿತಿ ಮೀರಿದ್ದು, ರಾತ್ರಿ ವೇಳೆ ನಡೆದಾಡುವವರಿಗೆ, ವಿಶೇಷವಾಗಿ ಮಕ್ಕಳು ಹಾಗೂ ವಯೋವೃದ್ಧರಿಗೆ ನಾಯಿ ಕಡಿತದ ಭಯ ಕಾಡ್ತಾ ಇದೆ. ಹಲವೆಡೆ ಸಾರ್ವಜನಿಕರು ನಾಯಿಗಳ ದಾಳಿಗೆ ಒಳಗಾಗಿದ್ದಾರೆ ಎಂಬ ಮಾಧ್ಯಮದಲ್ಲಿ ನೋಡಿದ್ದೀವಿ. ತಾವುಗಳು ಯಾರಿಗೆ ಹಾನಿಯಾಗದಂತೆ ಮುಂಜಾಗ್ರತೆ ಕ್ರಮ ಕೈಗೊಳ್ಳದಿದ್ದರೆ ಮುಂದಿನ ದಿನದಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡುವುದಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ.
ಅಭಿಮಾನಿ ಬಳಗ ವತಿಯಿಂದ ಪುರಸಭೆಯಲ್ಲಿ ಬಂದು ಮನವಿ ಪತ್ರ ಸಲ್ಲಿಸಲಾಗಿದೆ. ಕಾರಣ ಏನಪ್ಪ ಅಂದರೆ, ನಮ್ಮ ಕೊನಪುರಪೇಟೆ ದಾರಿಯಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗೋ ದಾರಿಯಲ್ಲಿ ಹಾಸ್ಪಿಟ್ಲಿಗೆ ಹೋಗೋಕ್ಕೂ ತೊಂದರೆ, ಶಾಲೆ ಮಕ್ಕಳಿಗೆ ಓಡಾಡೋಕ್ಕೂ ತೊಂದರೆ, ನಾಯಿ ಕಾಟ ಜಾಸ್ತಿ ಇದೆ. ಬೈಕ್ ತಂದರೆ ಬೈಕಿಂದ ಕಡೆ ಬೀಳ್ತಾವೆ. ಮಕ್ಕಳಿಗೆ ಬೆಳಗ್ಗೆ ಬರೋಕೆ, ಬೆಳಗ್ಗೆ ಸ್ಕೂಲಿಗೆ ಬರೋ ಮಕ್ಕಳಿಗೆ ತೊಂದರೆ. ಆದ ಕಾರಣಕ್ಕಾಗಿ ಇಲ್ಲಿ ಬಂದು ಪುರಸಭೆಯಲ್ಲಿ ಬಂದು ಮನವಿ ಪತ್ರ ಅಪ್ಪು ಅಭಿಮಾನಿ ಬಳಗ ವತಿಯಿಂದ ಸಲ್ಲಿಸಲಾಗಿದೆ. ಅದಕ್ಕೆ ನಾನು.